ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ. ಎಲ್ಲರಿಗೂ ಕೂಡ ಇವತ್ತು ಎರಡನೇ ದಿನದ ಮಹಾಕುಂಭಮೇಳ ಯಾತ್ರೆಯಲ್ಲಿ ಎರಡನೇ ದಿನದ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ನಿನ್ನೆ ರಾತ್ರಿ ನೈಮಿಷಾರಣ್ಯ ತಲುಪಿ ಇವತ್ತು ಪ್ರಾತಃ ಕಾಲ ನೈಮಿಷಾರಣ್ಯದಲ್ಲಿ ಬ್ರಹ್ಮಚಕ್ರತೀರ್ಥ ಸ್ನಾನ ಅಂತ ಹೇಳಿ ಅಲ್ಲಿ ಚಕ್ರತೀರ್ಥದ ಸ್ನಾನ ಮಾಡಿಕೊಂಡು ಇಲ್ಲಿ ವೇದವ್ಯಾಸ ಗದ್ದಿ ಅಂತ ಹೇಳಿದೆ. ಎಲ್ಲಿ ವೇದವ್ಯಾಸರು 4 ವೇದಗಳನ್ನು ಅವರ ಶಿಷ್ಯರಾದಂತಹ ಜೈಮಿನಿ ಮುಂತಾದ ಶಿಷ್ಯರಿಗೆ ವರ್ಣನೆ ಮಾಡಿದಂತಹ ಸ್ಥಳ. ಹಾಗೆ 18 ಪುರಾಣಗಳನ್ನು ಬರೆದಿರುವಂತಹ ಸ್ಥಳ. ಬಹಳ ವಿಶೇಷವಾಗಿ ಶುಕ ಶೌನಕ ಮಹರ್ಷಿಗಳಿಗೆ, ಸೂತ ಮಹರ್ಷಿಗಳಿಗೆ ನಾರದರು ಸತ್ಯನಾರಾಯಣ ಸ್ವಾಮಿ ವ್ರತದ ಮಹಿಮೆಯನ್ನು ಹೇಳಿದಂತಹ ಒಂದು ಸ್ಥಳ ಈ ನೈಮಿಷಾರಣ್ಯ. ಇಲ್ಲಿ ಬ್ರಹ್ಮದೇವರ ಆಜ್ಞಾನುಸಾರವಾಗಿ ಮನು ಎಂಬತಕ್ಕಂಥವನು ನಮ್ಮ ಮನುಷ್ಯ ಕುಲವನ್ನು ಸೃಷ್ಟಿ ಮಾಡೋದಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರರ ಕೃಪೆಯನ್ನು ಪಡೆದಂತಹ ಜಾಗ ಇದು. ಎಲ್ಲ ಋಷಿಗಳು, ಹಿಂದಿನ ಕಾಲದ ಹಿರಣ್ಯಕಶ್ಯಪಾದಿ ರಾಕ್ಷಸರು ಯಾರ್ಯಾರು ಬ್ರಹ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಅಂತಹ ಪುಣ್ಯತಮವಾದ ಸ್ಥಳದಲ್ಲಿ ನಾವಿವತ್ತಿದ್ದೀವಿ. ಇಲ್ಲಿ ನೀವು ಸುತ್ತ ನೋಡ್ತಾ ಇದ್ದೀವಿ, ಅನೇಕ ಮಂದಿರಗಳಿದೆ. ಅದರಲ್ಲಿ ಬಹಳ ಮುಖ್ಯವಾಗಿರುವಂತಹದ್ದು ಗಣೇಶನ ಮುಖಾಂತರವಾಗಿ 18 ಪುರಾಣವನ್ನು ಬರೆದಂತಹ ವೇದವ್ಯಾಸರ ಗದ್ದಿ ಅಂತ ಹೇಳಿ ನಾವು ಅದರ ಮುಂದೆ ನಿಂತು ಮಾತಾಡ್ತಾ ಇದ್ದೀವಿ. ಅದರ ಪಕ್ಕದಲ್ಲಿರ್ತಕ್ಕಂಥದ್ದು ಅಕ್ಷಯ ವಟವೃಕ್ಷ ನರನಾರಾಯಣ ಅಂತ ಹೇಳಿ. ಹಾಗೆ ಎಲ್ಲ ಶುಕ ಮಹರ್ಷಿಗಳು, ಶೌನಕ ಮಹರ್ಷಿಗಳು ತಪಸ್ಸನ್ನು ಆಚರಣೆ ಮಾಡಿರುವಂತಹ ಒಂದು ಪುಣ್ಯತಮವಾದ ಕ್ಷೇತ್ರ ಇದು. ಇಲ್ಲಿ ಬಂದಿದ್ದೀವಿ, ಎಲ್ಲ ದರ್ಶನ ಮಾಡಿದ್ದೀವಿ. ಇನ್ನು ಮುಂದೆ ಇಲ್ಲಿ ಹನುಮಂತ ಸಾಕ್ಷಾತ್ತಾಗಿರ್ತಕ್ಕಂತಹ ಕುಂಡಲಿನಿ ನಾಮ ನಗರಂ ಶ್ರೀಭದ್ರಂ ಕುಶತರ್ಪಣಂ ಪಂಪಾತೀರಂ ಚಂದ್ರಕೋಣಂ ಕಾಂಬೋಜಂ ಗಂಧಮಾದನಂ ಬ್ರಹ್ಮಾವರ್ತಪುರಂ ಚೈವ ನೈಮಿಷಾರಣ್ಯಮೇವ ಚ ಸುಂದರಂ ನಗರಂ ಚೈವ ರಮ್ಯಂ ಶ್ರೀ ಹನುಮತ್ಪುರಂ ಏತಾನಿ 12 ಕ್ಷೇತ್ರಗಳು ಹನುಮಂತ ಪ್ರತ್ಯಕ್ಷವಾಗಿ ವಾಸ ಮಾಡುವಂತಹ ಕ್ಷೇತ್ರಗಳು. ಅದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಬ್ರಹ್ಮವೈವರ್ತ ಅಂತ ಹೇಳಿ ಒಂದು ಮಹಾಪರ್ವತ. ಅದೇ ಪ್ರಕಾರವಾಗಿ ನೈಮಿಷಾರಣ್ಯ. ನೈಮಿಷಾರಣ್ಯದಲ್ಲಿ ಈಗ ನಾವು ಹೋಗ್ತಾ ಇರುವಂತಹದ್ದು ಮಾರುತಿ ಸಾಕ್ಷಾತ್ತಾಗಿ ನಿಲ್ಲಿಸಿರುವಂತಹ ಒಂದು ದಿವ್ಯ ಕ್ಷೇತ್ರ. ಇಲ್ಲಿ ನಾವು ವ್ಯಾಸಗದ್ದಿಯನ್ನು ನೋಡಿದ್ವಿ. ಇಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತಕಥೆ, ಸತ್ಯನಾರಾಯಣ ಸ್ವಾಮಿ ವ್ರತ ಪೂಜೆಯನ್ನು ಮಾಡೋದು ಬಹಳ ವಿಶೇಷ. ಇಲ್ಲಿ ಈ ಕ್ಷೇತ್ರದಲ್ಲೇ ನೈಮಿಷಾರಣ್ಯವಾಸಿಗಳಾದಂತಹ ಶುಕ ಮಹರ್ಷಿಗಳಿಗೆ ನಾರದರು ಶ್ರೀಮನ್ನಾರಾಯಣನಿಂದ ಹೇಳಲ್ಪಟ್ಟಂತಹ ಸತ್ಯನಾರಾಯಣ ವ್ರತದ ಮಹಿಮೆಯನ್ನ ನಾರದರು ಹೇಳಿರುವಂತಹ ಈ ಜಾಗ. ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಸತ್ಯನಾರಾಯಣ ಸ್ವಾಮಿಯ ಕೃಪೆಯಿಂದ ಮಹಾಲಕ್ಷ್ಮಿಯ ಅನುಗ್ರಹ ಎಲ್ಲರಿಗೂ ಪ್ರಾಪ್ತವಾಗಲಿ. ಲೋಕ ಕಲ್ಯಾಣಾರ್ಥವಾಗಿ ಎಲ್ಲರಿಗೂ ಕೂಡ ಸನ್ಮಂಗಳವಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಮುಂದೆ ಹನುಮಾನ್ ಗಡಿ ಜಾಗಕ್ಕೆ ಹೊರಡ್ತಾ ಇದ್ದೀವಿ. ಗುರುದೇವ ದತ್ತ.
ಮಾತಾಡ್ಲಿ ಅವರಪ್ಪ, ಫಸ್ಟ್ ತೋರ್ಸು, ಅವ್ರ ಫೇಸ್ ತೋರ್ಸು. ಹಾಂ, ಸ್ವಲ್ಪ ಗೋಪುರ ಬರಲಿ.
ದೇವದತ್ತ. ಎಲ್ಲರಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಮಹಾಕುಂಭಮೇಳದ ಮೊದಲನೇ ದಿನದ ಯಾತ್ರೆ ಪ್ರಾರಂಭ ಮಾಡಿದ್ದೀವಿ. ಪ್ರಾತಃ ಕಾಲದಲ್ಲಿ 4:30 ಗಂಟೆಗೆ ಹೋಗಿ ಸರಯೂ ನದಿ ಸ್ನಾನ, ಅದಾದ ನಂತರ 6:30 ಗಂಟೆಗೆ ಹನುಮಾನ್ ಗಡಿಯಲ್ಲಿ ಕ್ಯೂಗೆ ನಿಂತ್ಕೊಂಡ್ವಿ. 1 ಅವರಲ್ಲಿ ಹನುಮಾನ್ ಗಡಿಯ ಹನುಮಾನ್ ದರ್ಶನ ಆಯಿತು. ಅಲ್ಲಿಂದ ಬರ್ತಿದ್ದ ಹಾಗೆ ಕೇವಲ 20 ನಿಮಿಷದಲ್ಲಿ ಬಾಲರಾಮನ ದರ್ಶನ ಆಗಿದೆ. ಆನಂದಮಯವಾದ ದರ್ಶನ. ಎಲ್ಲಾರು ಇಲ್ಲ ಸಲ್ಲದ್ದೆಲ್ಲ ಹೇಳ್ತಾರೆ, 9 ಗಂಟೆ ನಿಲ್ಬೇಕು, 10 ಗಂಟೆ ನಿಲ್ಬೇಕು, ದರ್ಶನ ಆಗುತ್ತೋ ಇಲ್ವೋ ಅಂತೆಲ್ಲ ಹೇಳ್ತಾರೆ. ಎಲ್ಲ ಭ್ರಮೆ. ತುಂಬಾ ಅತ್ಯದ್ಭುತವಾದ ವ್ಯವಸ್ಥೆ. ತಿರುಪತಿಯಲ್ಲಿ ಒಂದು ತಿಂಗಳು ಸೇರುವಂತ ಜನ ಇವತ್ತು ಒಂದೇ ದಿನ ಇಲ್ಲಿದ್ದಾರೆ ಅಂದ್ರೆ ಅತಿಶಯೋಕ್ತಿ ಅಲ್ಲ. ಅಷ್ಟಿದ್ರೂ ಕೂಡ ಒಬ್ರಿಗೂ ಒಂದೇ ಒಂದು ನಿಮಿಷ ಕಾಯಿಸಲ್ಲ, ಒಬ್ರಿಗೂ ಯಾವುದೇ ವಿಧವಾಗಿ ಹೀಯಾಳಿಸಲ್ಲ, ತಳ್ಳಲ್ಲ, ನೂಕಲ್ಲ. ಯಾರು ಒಬ್ರಿಗೊಬ್ರು ಕಾಲು ತುಳಿತಕ್ಕೆ ಕೂಡ ಆಗದಿರ ಇರುವಂತಹ ವ್ಯವಸ್ಥೆ. ದೊಡ್ಡದಾದ ಜಾಗದಲ್ಲಿ ಕ್ಯೂ ಮಾಡಿ ಸರದಿ ಸಾಲಲ್ಲಿ ಬಂದು ಹತ್ತಿರದಿಂದ ರಾಮನನ್ನು ನೋಡುವಂತಹ ಒಂದು ಸುಯೋಗ ನಮಗೆಲ್ಲ ಮಹಾರಾಜರ ಅನುಗ್ರಹದಿಂದ ಪ್ರಾಪ್ತವಾಯಿತು. ರಾಮನ ದರ್ಶನ ಮಾಡಿದ್ದೀವಿ. ಈಗ ದಶರಥ ಮಹಲ್ ಮತ್ತು ಕನಕ ಮಹಲ್ನ ನೋಡಿಕೊಂಡು ಆನಂತರ ಊಟ ಮಾಡಿಕೊಂಡು ನೈಮಿಷಾರಣ್ಯಕ್ಕೆ ತೆರಳೋರಿದ್ದೀವಿ. ನೈಮಿಷಾರಣ್ಯದಲ್ಲಿ ವಿಶೇಷತೆಗಳೇನೇನು ಅನ್ನೋದನ್ನ ಆ ಜಾಗದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ನೋಡ್ತಾ ಇರಿ. ನನ್ನ ಗ್ರೂಪಲ್ಲಿ ಪ್ರತಿಯೊಬ್ಬರಿಗೂ ನಾನು ಇದನ್ನ ಶೇರ್ ಮಾಡ್ತಾ ಇರ್ತೀನಿ. ಯಾರು ಬಂದು ನೋಡಿದ್ದೀರಿ ಅವರೆಲ್ಲರೂ ಕೂಡ ಪುಣ್ಯಾತ್ಮರು. ಯಾರಿಗೆ ಬರೋಕ್ಕಾಗಿಲ್ಲ ಅವರೆಲ್ಲರಿಗೂ ಕೂಡ ಈ ಮುಖಾಂತರ ರಾಮನ ದರ್ಶನದ ಫಲ ಸಿಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ. ರಾಮನ ಕೃಪಾಶೀರ್ವಾದದಿಂದ ಎಲ್ಲರಿಗೂ ಕೂಡ ಸನ್ಮಂಗಳವಾಗಲಿ ಅಂತ ಪ್ರಾರ್ಥಿಸ್ತಾ ಇವತ್ತಿನ ಈ ವಿಡಿಯೋನ ರಾಮನ ಪಾದಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಗುರುದೇವ ದತ್ತ.
ದೇವ ಶ್ರೀರಾಮ್, ಜೈ ಶ್ರೀರಾಮ್.